ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ಒಂದು ಬಹಳ ಮುಖ್ಯವಾದಂತಹ ಔಷಧೀಯ ಸಸ್ಯ broyophyllum, ಇದನ್ನು ಕಾಡು ಬಸಳೆ ಅಂತ ಕೂಡ ಹೇಳ್ತೀವಿ. ಇದರ ಒಂದು ಔಷಧೀಯ ಗುಣದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ನಿಮ್ಮೊಂದಿಗಿದ್ದೇನೆ. ಇದನ್ನು ವೈಜ್ಞಾನಿಕವಾಗಿ broyophyllum ಪಿನ್ನಾಟಮ್ ಅಂತ ಹೇಳ್ತೀವಿ. ಇದು ಕ್ರಾಸುಲೇಸಿಯೆ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಮುಖ್ಯವಾಗಿ ಇದರಲ್ಲಿ ನಾವು ಎಲೆಗಳನ್ನು ಔಷಧಿಯ ತಯಾರಿಕೆಯಲ್ಲಿ ಅಲ್ಲ ಔಷಧಿಯ ಸಸ್ಯದಂತೆ ಕೂಡ ಬಳಸ್ತೀವಿ. ಇದರಲ್ಲಿ ಬ್ಯುಫೆಡಿಯೋನಿಲಾಯ್ಡ್ಸ್ ಮತ್ತು ಪ್ರೋಟೋಕೆಟಚೋಯಿಕ್ ಆ್ಯಸಿಡ್, ಆಸ್ಟ್ರಾಗೆಲಿನ್, ನಂತರ ಲ್ಯೂಟೇನಿಯಾಲ್ ಅನ್ನುವಂಥ ಒಂದು ಔಷಧಿಯ ಸಂಯುಕ್ತಗಳಿದ್ದಾವೆ. ಹಾಗಾಗಿ ಇದನ್ನು ನಾವು ಔಷಧಿಗಳ ತಯಾರಿಕೆಯಲ್ಲಿ ಬಳಸ್ತೇವೆ. ಈ ಸಸ್ಯದಲ್ಲಿ ಎಲೆ, ಕಾಂಡ ಮತ್ತು ಈ ಎಲೆಯಲ್ಲಿ ಬರುವಂತಹ ಎಲ್ಲ ಭಾಗವನ್ನು ನಾವು ಔಷಧಿಯನ್ನು ತಯಾರಿಕೆಯಲ್ಲಿ ಉಪಯೋಗಿಸ್ತೇವೆ. ಇದನ್ನು ನಾವು ಕ್ಯಾನ್ಸರ್ ವಿರೋಧಿ ಕೀಟನಾಶಕವಾಗಿ ಕೂಡ ಉಪಯೋಗಿಸ್ತೀವಿ. ಹಾಗೆ ಇದರಲ್ಲಿರುವಂತಹ ಫೈಟೋಕೆಮಿಕಲ್ಗಳು ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಮತ್ತು ಬ್ಯಾಕ್ಟೀರಿಯಾದಿಂದ ಆಗುವಂತಹ ಸೋಂಕುಗಳು, ಅಲ್ಲದೆ ಖಿನ್ನತೆ ಶಮನಕಾರಿಯಾಗಿ ಕೂಡ ಸಹಾಯ ಮಾಡುತ್ತೆ. ಅದಲ್ಲದೆ ಮುಖ್ಯವಾಗಿ ಈ ಸಸ್ಯವನ್ನು ಮೂತ್ರಪಿಂಡಗಳಲ್ಲಾಗುವಂತಹ ಕಲ್ಲುಗಳನ್ನು ಕರಗಿಸುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಆದರೆ ಇದು ಇತ್ತೀಚಿನ ದಿನಗಳಲ್ಲಿ ಅಳಿವಿನಂಚಿನಲ್ಲಿರುವ ಸಸ್ಯ ಆಗಿದೆ. ಹಾಗಾಗಿ ಇದರ ಸಂರಕ್ಷಣೆ ಅಗತ್ಯ ಬಹಳ ಇದೆ. ಇದಿಷ್ಟು ಔಷಧೀಯ ಕಾಡು ಬಸಳೆ ಸಸ್ಯದ ಕುರಿತು ಹಾಗೂ ಇದರ ಔಷಧೀಯ ಗುಣದ ಕುರಿತು ಮಾಹಿತಿ. ಧನ್ಯವಾದಗಳು.